ಆಗಷ್ಟ್ 18 ರಂದು ದಿವಂಗತ ಗುರುಬಸಪ್ಪ ಕಳಕಪ್ಪ ಪಲ್ಲೇದ ಮುಧೋಳ ಸೇವಾ ಪ್ರತಿಷ್ಠಾನದ ಉದ್ಘಾಟನಾ ಸಮಾರಂಭ. ದಿವಂಗತ ಗುರುಬಸಪ್ಪ ಕಳಕಪ್ಪ ಪಲ್ಲೇದ ಮುಧೋಳ ಸೇವಾ ಪ್ರತಿಷ್ಠಾನದ ಉದ್ಘಾಟನಾ ಸಮಾರಂಭ ಹಾಗೂ ದಿ. ಗುರುಬಸಪ್ಪ ಕಳಕಪ್ಪ ಪಲ್ಲೇದ ಇವರ 50ನೇ ಪುಣ್ಯತಿಥಿಯ ಪುನರ್ಸ್ಮರಣೆ ಕಾರ್ಯಕ್ರಮ ಮತ್ತು ಎಸ್ಪಿ ಪಲ್ಲೇದ ವಿಶ್ರಾಂತ ಜಿಲ್ಲಾ ನ್ಯಾಯಾಧೀಶರು ಇವರ ಆತ್ಮಕಥನ ಗ್ರಂಥ ಬಿಡುಗಡೆ ಮತ್ತು ಕೆಜಿ ಪಲ್ಲೇದ ತೆರಿಗೆ ಸಲಹೆಗಾರರು ಯಲಬುರ್ಗಾ ಇವರ ನೂತನ ಕಾರ್ಯಾಲಯ ಸಾಯಿ ಅಸೋಸಿಯೇಟ್ಸ್ ಉದ್ಘಾಟನೆ ಕಾರ್ಯಕ್ರಮ ಆಗಸ್ಟ್ 18 ರಂದು ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ಯಲಬುರ್ಗಾದ ಸಾಯಿ ಪ್ಯಾಲೇಸ್ನಲ್ಲಿ ನಡೆಯಲಿದೆ ಅಂತ ವಿಶ್ರಾಂತ ಜಿಲ್ಲಾ ನ್ಯಾಯಾಧೀಶ ಹಾಲಿ ಕಾನೂನು ಸಲಹೆಗಾರರಾದ ಎಸ್ಜಿ ಪಲ್ಲೇದ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಪ್ರವೀಣ ಪಲ್ಲೇದ, ಶಾಂತಾ ಪಲ್ಲೇದ, ತೇಜಸ್ವಿನಿ ಪಲ್ಲೇದ, ಚೈತನ್ಯ ಸಂತೋಷ ಪಲ್ಲೇದ ಉಪಸ್ಥಿತರಿದ್ದರು.
ಇದು ನಮ್ಮ ಒಂದು ಕುಟುಂಬದ ಸಮಾರಂಭ. ನಮ್ಮ ಊರು ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಾ ಮುಧೋಳ್ ಅಂತ ಒಂದು ಗ್ರಾಮ. ಅಲ್ಲಿ ಪಲ್ಲೇದಂಥೇಳಿ ನಮ್ಮ ತಂದೆಯವರು ಬ್ರಿಟಿಷರ ಕಾಲಕ್ಕೆ ಮಾಲಿ ಪಾಟೀಲರಾಗಿ ತುಂಬ ಜನಸೇವೆಯನ್ನು ಮಾಡಿ 1976ನೇ ಇಸ್ವಿ ಆಗಸ್ಟ್ 1ರಲ್ಲಿ ಮರಣ ಹೊಂದಿದರು. ಅವರು ಕೈಗೊಂಡ ಕಾರ್ಯಗಳ ಸಲುವಾಗಿ ನಾವು 11 ಜನ ಮಕ್ಕಳು, 4 ಜನ ಗಂಡು ಮಕ್ಕಳು, 7 ಜನ ಹೆಣ್ಣುಮಕ್ಕಳು ಅಭಿವೃದ್ಧಿಗೆ ಬಂದು ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಇದ್ದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೇವೆ. ಈ ಕಾರಣಕ್ಕಾಗಿ ಇತ್ತೀಚೆಗೆ ನಮ್ಮ ಎಲ್ಲ ಸಹೋದರ ಸಹೋದರಿಯರು ಗದಗಿನ ನನ್ನ ಮನೆಗೆ ಬಂದು ದಿವಂಗತ ತಂದೆಯವರ ಹೆಸರಿನಲ್ಲಿ ಒಂದು ಫೌಂಡೇಶನ್ ಪ್ರತಿಷ್ಠಾನವನ್ನು ಮಾಡಿ ಸಾರ್ವಜನಿಕರಿಗೆ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಅವಕಾಶವನ್ನು ನಾವು ಮಾಡಿದರೆ ದಿವಂಗತ ತಂದೆಯವರ ಹೆಸರು ಇತಿಹಾಸ ಪುಟಗಳಲ್ಲಿ ಚಿರಸ್ಥಾಯಿ ಆಗಿ ಇರುತ್ತೆ ಅಂಥೇಳಿ ನಮಗೆ ಕೇಳಿಕೊಂಡ್ರು. ಮನೆಯ ಹಿರಿಯನಾಗಿ ನಾನು ಅವರ ಈ ಕೋರಿಕೆಗೆ ಮನ್ನಿಸಿ ಮುಂದೆ ಕಾರ್ಯಕ್ರಮ ರೂಪಿಸಲು ಅನುವು ಮಾಡಿಕೊಟ್ಟೆ. ಅದೇ ರೀತಿ ಇದೇ ತಿಂಗಳ 13ನೇ ತಾರೀಖು ನಂದು ಯಲಬುರ್ಗಾದ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಈ ನಮ್ಮ ಟ್ರಸ್ಟಿನ ಅಂದರೆ ದಿವಂಗತ ಗುರುಬಸಪ್ಪ ಕಳಕಪ್ಪ ಪಲ್ಲೇದ್ ಮೆಮೋರಿಯಬಲ್ ಸೇವಾ ಪ್ರತಿಷ್ಠಾನ ಇದು ನೋಂದಣಿಯಾಗಿ ರಿಜಿಸ್ಟರ್ ಸಂಖ್ಯೆ ಬಿದ್ದಿರುತ್ತದೆ.
ಈ ಒಂದು ಸಂಸ್ಥೆಯ ಕಟ್ಟುವ ಉದ್ದೇಶ ಮುಖ್ಯವಾಗಿ ಜನರಿಗೆ ಎಲ್ಲ ರೀತಿಯ ಒಂದು ಸೇವೆಯನ್ನು ಕೊಡ್ತಕ್ಕಂಥದ್ದು ಇದೆ. ಬೇರೆ ಪ್ರತಿಷ್ಠಾನಗಳಂತೆ ಇಲ್ಲಿಯೂ ಕೂಡ ನಾವು ಮಕ್ಕಳ ಓದುವಿಕೆಗೆ ಸಹಾಯ ಮಾಡುವುದು, ಹಿರಿಯ ನಾಗರಿಕರಿಗೆ ಸಹಾಯ ಮಾಡುವುದು, ಅಂಗವಿಕಲರಿಗೆ ಸಹಾಯ ಮಾಡುವುದು, ವೃದ್ಧಾಶ್ರಮ ಸ್ಥಾಪಿಸುವುದು, ಶಾಲೆ ಕಾಲೇಜುಗಳನ್ನು ತೆರೆಯುವುದು ಮತ್ತು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾದಂಥ ನಾಗರಿಕರಿಗೆ ನಮ್ಮ ಸಹಾಯ ಹಸ್ತ ನೀಡಿ ಅವರಿಗೆ ನಿಜವಾಗಿ ಸಿಗಬೇಕಾದಂಥ ಸೌಲಭ್ಯಗಳನ್ನು ಆ ನಾಗರಿಕರಿಗೆ ಕೊಡುವ ಒಂದು ಸೇವೆಯನ್ನು ನಾವು ಮಾಡಲು ಕ್ರಮಿಸಿದ್ದೇವೆ. ಇದು ಒಂದು ಮೌಲ್ಯಯುತವಾದ ಒಂದು ಪ್ರತಿಷ್ಠಾನ ಅಂತ ನಾನು ಹೇಳಿ ಬಯಸ್ತಾ ಇದ್ದೇನೆ. ಯಾಕೆಂದರೆ ಇಂದಿನ ಕಾಲದಲ್ಲಿ ಒಟ್ಟು ಕುಟುಂಬ ಅಂದರೆ ಅದರ ಅರ್ಥವೇ, ಅದರ ಮೌಲ್ಯವೇ, ಅದರ ಘನತೆಗೆ ನಮ್ಮ ಜನಾಂಗಕ್ಕೆ ಗೊತ್ತಿಲ್ಲ. ಈಗೆಲ್ಲ ಬರೀ ವಿಭಜಿತ ಕುಟುಂಬಗಳಿವೆ. ನಾವೆಲ್ಲ ಒಟ್ಟು ಕುಟುಂಬದ ಬಂದು ಎಷ್ಟು ಸಂತೋಷವಾಗಿ ಹಿರಿಯರ ಆಜ್ಞೆಯಂತೆ ಪಾಲಿಸುತ್ತಿದ್ದೆವು, ಅದರಿಂದ ನಾವು ಎಷ್ಟು ಸುಖವಾಗಿದ್ದೇವೆ ಅಂತ ಹೇಳಿ ಮುಂದಿನ ಜನಾಂಗಕ್ಕೆ ತಿಳಿಯಪಡಿಸಲು ನಾವು ಈ ಒಂದು ಪ್ರತಿಷ್ಠಾನವನ್ನು ಸ್ಥಾಪಿಸಲು ಉದ್ದೇಶಿಸಿದ್ದೇವೆ. ಈಗಾಗಲೇ ಯಲಬುರ್ಗಾದಲ್ಲಿ ಈ ಸಮಾರಂಭದ ಬಗ್ಗೆ ಒಂದು ಪ್ರೆಸ್ ಗೋಷ್ಠಿ ನಡೆಸಿ ಈ ವಿಷಯವನ್ನು ಅಲ್ಲಿ ಪ್ರಕಟಿಸಿದ್ದೇನೆ. ಈ ಸಮಾರಂಭವು ಇದೇ ತಿಂಗಳ 18ನೇ ತಾರೀಕು ಯಲಬುರ್ಗಾದ ಒಂದು ಕಲ್ಯಾಣ ಮಂಟಪದಲ್ಲಿ ಬೆಳಗಿನ 10 ಗಂಟೆಗೆ ಪ್ರಾರಂಭವಾಗುತ್ತದೆ. ಈ ಒಂದು ದೊಡ್ಡ ಸಮಾರಂಭಕ್ಕೆ ನಮ್ಮ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರು ಹಾಗೂ ವಿಶ್ರಾಂತ ಲೋಕಾಯುಕ್ತರಾದಂತಹ, ಭ್ರಷ್ಟರಿಗೆ ಶಿವ ಸ್ವಪ್ನವಾದಂತಹ ಧೀರ ನೇರ ನಿಷ್ಠುರ ನುಡಿಯ ಶ್ರೀ ಎನ್ ಸಂತೋಷ್ ಹೆಗಡೆಯವರು ಈ ಸಮಾರಂಭ ಉದ್ಘಾಟನೆಗಾಗಿ ಬರಲು ಒಪ್ಪಿದ್ದಾರೆ. ಇದು ನಮ್ಮ ಈ ಪ್ರತಿಷ್ಠಾನದ ಸಮಾರಂಭಕ್ಕೆ ಒಂದು ಹೆಮ್ಮೆ, ಪ್ರತಿಷ್ಠೆ ಅಂತ ನಾವು ಬಹಳ ಉತ್ಸುಕತೆಯಿಂದ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಈಗ ಈ ನಮ್ಮ ಆಮಂತ್ರಣ ಪತ್ರಿಕೆಯನ್ನು ನೋಡಿದರೆ ತಮಗೆ ಅರ್ಥವಾಗುತ್ತೆ. ಇಲ್ಲಿ ಸುಮಾರು 150 200 ಜನರಿಗೆ ಅವರ ಹೆಸರನ್ನು ಪ್ರಕಟಿಸಿ ಅವರನ್ನು ಕರೆಸಿ ಅವರಿಗೆ ಒಂದು ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವೂ ಇದೆ. ಇದರ ಜೊತೆಗೆ ಈ ಸಮಾರಂಭಕ್ಕೆ ನಮ್ಮ ಗದಗಿನ ಜಿಲ್ಲಾಧಿಕಾರಿಗಳಾದ CN Sridhar ಅವರೂ ಕೂಡ ಆಗಮಿಸಲಿದ್ದಾರೆ. ಈ ಸಮಾರಂಭದ ಸಾನ್ನಿಧ್ಯವನ್ನು ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ವಹಿಸುತ್ತಾರೆ. ಜೊತೆಗೆ ಯಲಬುರ್ಗಾದ ಧರಮುರುಡಿ ಹಿರೇಮಠದ ಶಬ್ರ ಬಸವಲಿಂಗ ಸ್ವಾಮಿಗಳು ಉಪಸ್ಥಿತರಿರುತ್ತಾರೆ, ಸಮ್ಮುಖ ವಹಿಸುತ್ತಾರೆ. ಅದರಂತೆ ರೋಣದ ಗುಲಗಂಜಿ ಮಠದ ಗುರುಪಾದ ದೇವರು ಕೂಡ ಸಮ್ಮುಖವನ್ನು ವಹಿಸುತ್ತಾರೆ.
ಗುಲಗಂಜಿ ಮಠದ ಗುರುಪಾದ ದೇವರು ನಮ್ಮ ಯಲಬುರ್ಗಾ ತಾಲೂಕಾ ಮುಧೋಳದ ನಮ್ಮ ಊರಿನವರೇ. ಹೀಗಾಗಿ ನಮ್ಮ ಕುಟುಂಬದ ಬಗ್ಗೆ, ನಮ್ಮ ತಂದೆ ತಾಯಿ ಬಗ್ಗೆ ಅವರಿಗೆ ಮುಖತವಾಗಿ ಎಲ್ಲವೂ ಪರಿಚಯವಿದೆ. ಹೀಗಾಗಿ ನಮ್ಮ ಕುಟುಂಬದ ಬಗ್ಗೆ ಪ್ರಾಸ್ತಾವಿಕವಾಗಿ ಈ ಸಮಾರಂಭದ ಔಚಿತ್ಯದ ಬಗ್ಗೆ ಗುಲಗಂಜಿ ಮಠದ ಗುರುಪಾದ ದೇವರು ಆ ಸಮಾರಂಭದಲ್ಲಿ ತಮ್ಮ ಅನಿಸಿಕೆಗಳನ್ನು ಹೇಳಲಿದ್ದಾರೆ. ಜೊತೆಗೆ ನಮ್ಮ ಮಿತ್ರ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರಾದಂತಹ SH Mittal code ಅವರು ನಿವೃತ್ತಿಯಾಗಿ ಧಾರವಾಡದಲ್ಲಿ ಈಗ ಹೈಕೋರ್ಟಿನಲ್ಲಿ ವಕೀಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅವರು ವಕೀಲರು, ನಿವೃತ್ತ ನ್ಯಾಯಾಧೀಶರು, ವಕೀಲರು, ಸಾಹಿತಿಗಳು, ವಾಗ್ಮಿಗಳು. ಅನೇಕ ಸಮಾರಂಭಗಳಲ್ಲಿ ಧಾರವಾಡದಲ್ಲಿ ಅವರು ಭಾಗಿಗಳಾಗಿದ್ದಾರೆ, ಉತ್ತಮ ಮಾತುಗಾರರು. ಹೀಗಾಗಿ ಅವರನ್ನು ನಾನು ಆಮಂತ್ರಿಸಿದ್ದೇನೆ, ಅವರು ಕೂಡ ಬರಲಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಅಧ್ಯಕ್ಷರಾದಂತಹ SS Mittal code ಅವರು, ಮಿಟ್ಟಲ್ ಕೋಡೆ ಇವರು ಬದಾಮಿಯವರು, ಇವರು ಕೂಡ ಈ ಸಮಾರಂಭಕ್ಕೆ ಅತಿಥಿಯಾಗಿ ಬರಲು ಒಪ್ಪಿರುತ್ತಾರೆ. ಅದೇ ರೀತಿ ನಮ್ಮ ನಿವೃತ್ತ ನ್ಯಾಯಾಧೀಶರ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಕಿಣಿಕೇರಿ ಮಲ್ಲಿಕಾರ್ಜುನ ಕಿಣಿಕೇರಿ ಇವರು ಸಹ ಅತಿಥಿಯಾಗಿ ಬರಲು ಒಪ್ಪಿರುತ್ತಾರೆ. ಅದೇ ರೀತಿ ನಿಮಗೆಲ್ಲ ತಿಳಿದಂತೆ ಗದಗಿನ ಶ್ರೀ ಸಿದ್ದು ಯಾಪಲ್ ಪರ್ವಿ ಸಾಹಿತಿಗಳು ಮತ್ತು ಈ ವಚನ TV ಮುಖ್ಯ ಪ್ರಧಾನ ಸಂಪಾದಕರು, ಇವರು ಕೂಡ ಅತಿಥಿಯಾಗಿ ಈ ಸಮಾರಂಭದ ಔಚಿತ್ಯದ ಬಗ್ಗೆ, ಘನತೆ ಬಗ್ಗೆ ತಮ್ಮ ಭಾಷಣವನ್ನು ಮಾಡಲಿದ್ದಾರೆ. ಹೀಗಾಗಿ ಈ ಒಂದು ಸಮಾರಂಭಕ್ಕೆ ಅತ್ಯಂತ ದಿಗ್ಗಜರನ್ನು, ಒಳ್ಳೆಯ ಮಾತುಗಾರರನ್ನು ನಾನು ಕರೆಸಿದ್ದೇನೆ. ಈ ಕಾರಣಕ್ಕೆ ಬಹಳ ಜನ ಇಂಥ ಒಂದು ಸಮಾರಂಭದ ಒಂದು ಔಚಿತ್ಯವನ್ನು ತಿಳಿದುಕೊಳ್ಳಲು ಬಂದರೆ ಅದರ ಶ್ರೇಯಸ್ಸು ನಮಗೆ ಸಲ್ಲುತ್ತದೆ. ಹೀಗಾಗಿ ತಮ್ಮ ಮೂಲಕ, ಪತ್ರಿಕಾ ಮಾಧ್ಯಮ, TV ಮಾಧ್ಯಮದ ಮೂಲಕ ನಾನು ವಿನಂತಿಸುವುದೆಂದರೆ ಏನೆಂದರೆ, ಎಲ್ಲ ಜನರಿಗೂ ಈ ಸಮಾರಂಭದ ಒಂದು ಘನತೆಯ ಬಗ್ಗೆ, ಔಚಿತ್ಯದ ಬಗ್ಗೆ, ಪ್ರಾಮುಖ್ಯತೆಯ ಬಗ್ಗೆ ತಮ್ಮ ಪತ್ರಿಕೆಗಳಲ್ಲಿ ತಮ್ಮ ಬರವಣಿಗೆಯ ಮೂಲಕ ಒಂದು ತಿಳಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಅದರಂತೆ ಇನ್ನೊಂದು ಮುಖ್ಯವಾದ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ನಾನು ತಮಗೆ ತಿಳಿಯಪಡಿಸುತ್ತೇನೆ. ಏಕೆಂದರೆ ಇಲ್ಲಿ ಬರೀ 10-15 ದಿನಗಳ ಹಿಂದೆ ಈ ಒಂದು ಕಾರ್ಯಕ್ರಮ ಒಂದು ಟ್ರಸ್ಟ್ ಮಾಡಬೇಕಂಥೇಳಿ ನಮ್ಮ ಸಹೋದರರು ಬಂದಿದ್ದರು. 15 ದಿನಗಳ ಅವಧಿಯೊಳಗೆ ನಾವು ಇವೆಲ್ಲ ಒಂದು ರೂಪುರೇಷೆಗಳನ್ನು ಮಾಡಿ 18ನೇ ತಾರೀಕಿಗೆ ಉದ್ಘಾಟನೆ ಇಟ್ಟುಕೊಂಡಿದ್ದೇವೆ. ಹೀಗಾಗಿ ನಾನು ಕೊರೋನಾ ಕಾಲಘಟ್ಟದಲ್ಲಿ ಕೆಲಸ ಇಲ್ಲದಾಗ ನನ್ನ ಮನೆಯಲ್ಲಿಯೇ ಕುಳಿತು ನನ್ನ ಜೀವನ ಚರಿತ್ರೆಯನ್ನು, ಆತ್ಮಚರಿತ್ರೆಯನ್ನು, ಆಟೋಬಯೋಗ್ರಫಿಯನ್ನು ಬರೆದು ಇಟ್ಟಿದ್ದೆ.
ಆದರೆ ಅದು ಪ್ರಕಟವಾಗಲಿಕ್ಕೆ ಕಾಲ ಆಗ ಕೂಡಿ ಬರಲಿಲ್ಲ. ಹೀಗಾಗಿ ಈ ಒಂದು ಸಂದರ್ಭವನ್ನು, ಇದು ನಮ್ಮದೇ ಕುಟುಂಬದ ಸಮಾರಂಭ, ಇದು ಈ ಕಾರಣ ಇದನ್ನು ಕೂಡ ಪ್ರಕಟಿಸುವುದು ಯೋಗ್ಯ ಅಂಥೇಳಿ ನನ್ನ ಸ್ನೇಹಿತರು ಹಿತೈಷಿಗಳು ಹೇಳಿದ ಕಾರಣ ಈಗ ಒಂದು 4 ದಿನದ ಹಿಂದೆ ತ್ವರಿತ ಮುದ್ರಣಾಲಯಕ್ಕೆ ಮಾಲೀಕರ ಹತ್ತಿರ ಭೇಟಿಯಾಗಿ ಇದು ಅತ್ಯಂತ ತುರ್ತಾಗಿ ಅವಶ್ಯ ಬೇಗನೆ ಆಗಬೇಕಂತ ಹೇಳಿದ ತಕ್ಷಣ ಅವರು ಎಲ್ಲವನ್ನೂ ಮಾಡಿ ಈಗ ಇವತ್ತು ಸಾಯಂಕಾಲಕ್ಕೆ ಅದರ ಫುಲ್ ನಮ್ಮ ಒಂದು ಪ್ರತಿಯನ್ನು, ಪ್ರಿಂಟ್ ಪ್ರತಿಯನ್ನು ನಮಗೆ ಕೊಡಲಿದ್ದಾರೆ. ಈ ನನ್ನ ಆತ್ಮಚರಿತ್ರೆಯ ತಲೆಬರಹ ನನ್ನ ಬದುಕಿನ ಪಥ. ನಾನು ಸೇವೆಯಲ್ಲಿದ್ದಾಗ ಮತ್ತು ಈಗಲೂ ಕೂಡ ವಿಶ್ರಾಂತ ನ್ಯಾಯಮೂರ್ತಿಗಳಾದಂತಹ ಶಿವರಾಜ್ ಪಾಟೀಲ್ ಅವರ ಅನುಯಾಯಿ. ಏನೇ ನಾನು ಕಾರ್ಯಕ್ರಮ ಮಾಡಿದರೂ ಕೂಡ ಅವರ ಮನಸ್ಸಿನಲ್ಲಿಟ್ಟು ಅವರನ್ನು ಕೇಳಿ ನಾನು ಮುಂದುವರಿಯುತ್ತೇನೆ. ಈಗಾಗಲೇ ನಾವು ಜಸ್ಟಿಸ್ ಶಿವರಾಜ್ ಪಾಟೀಲ್ ಅಂದರೆ ಅತ್ಯಂತ ತುಂಬ ಸಾಧು ಸ್ವಭಾವದವರು, ನಿಜವಾದ ನ್ಯಾಯಾಧೀಶರು. ಅವರ ಹೆಸರಿನಲ್ಲಿ ಈಗಾಗಲೇ ನಾವು ಇದೇ 18ನೇ ಇಸ್ವಿಯಲ್ಲಿ ಧಾರವಾಡದಲ್ಲಿ ಒಂದು ಮೀಟಿಂಗ್ ಮಾಡಿ, ರಾಯಚೂರು ಅವರು ಹುಟ್ಟಿದ ಊರು ರಾಯಚೂರು, ಅಲ್ಲಿ ಶಿವರಾಜ್ ಪಾಟೀಲ್ ಪ್ರತಿಷ್ಠಾನ ಅಂತೇಳಿ ಒಂದು ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ. ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ನಾವು ಆ ಪ್ರತಿಷ್ಠಾನದ ಮೂಲಕ ಮಾಡ್ತಾ ಇದ್ದೇವೆ. ಗದಗಿನಲ್ಲೂ ಕೂಡ ನಾನು ಆ ಸಂಘದ ವೈಸ್ ಪ್ರೆಸಿಡೆಂಟು. ಗದಗಿನಲ್ಲೂ ಕೂಡ ಅನೇಕ ಜನರನ್ನು ಅದಕ್ಕೆ ಮೆಂಬರ್ ಆಗಿ ಮಾಡಿದ್ದೇನೆ. ಹೀಗಾಗಿ ಅವರಿಗೆ ಈ ನನ್ನ ಈ ಗ್ರಂಥದ ಬಗ್ಗೆ, ಆತ್ಮಚರಿತ್ರೆಯ ಬಗ್ಗೆ ತಿಳಿಸಿದಾಗ ಅವರು ಬಹಳಷ್ಟು ಖುಷಿಪಟ್ಟು ಈ ಪ್ರಕಟಣೆಗೆ ಅನುಮತಿಸಿದ್ದರು. ಈ ಗ್ರಂಥದ ತಲೆಬರಹ ಮೊದಲು ನಾನು ಕರಿಕೋಟು ಅಂತ ಇಟ್ಟಿದ್ದೆ. ಏಕೆಂದರೆ ಇತ್ತೀಚೆಗೆ ಮುದಗಲ್ ಡಾಕ್ಟರ್ ಅಂತ ಹೇಳಿ ಒಬ್ಬರು ಬಿಳಿ ಕೋಟು ಅಂತೇಳಿ ಒಂದು ಗ್ರಂಥವನ್ನು, ಆತ್ಮಚರಿತ್ರೆಯನ್ನು ಪ್ರಕಟಿಸಿದ್ರು ಯಾರೋ ಸಾಹಿತಿಗಳ ಮೂಲಕ. ಅದಕ್ಕೆ ನಾನು ವಕೀಲನಾಗಿ, ನ್ಯಾಯಾಧೀಶನಾಗಿ ಕರಿಕೋಟು ಅಂತೇಳಿ ಟೈಟಲ್ ಇಟ್ಟರೆ ಜನರಲ್ಲಿ ಒಂದು ಆಕರ್ಷಕ ಆಗುತ್ತೆ, ಅದನ್ನು ಏನು ಓದಬೇಕಂತ ಆ ಟೈಟಲ್ ಮೇಲೆ ಬರುತ್ತಂತ ನಾನು ಇಟ್ಟಿದ್ದೆ. ಆಗ ಜಸ್ಟಿಸ್ ಶಿವರಾಜ್ ಪಾಟೀಲರು, ಇಲ್ಲಪ್ಪ, ನಿನ್ನ ವ್ಯಕ್ತಿತ್ವ ಬರೀ ಕರಿಕೋಟಿಗೆ ಸೀಮಿತವಾಗಿಲ್ಲ, ನೀನು ಈ 20 ವರ್ಷಗಳ ನಿವೃತ್ತಿ ಜೀವನದಲ್ಲಿ ಅನೇಕ ಸೇವಾ ಕಾರ್ಯಗಳನ್ನು ಮಾಡಿ ಹೆಸರುವಾಸಿಯಾಗಿದೆಯಾ, ಆ ಕಾರಣಕ್ಕೆ ತಲೆಬರಹವನ್ನು ಬದಲಿಸುವ ಒಂದು ವಿಚಾರವನ್ನು ಮಾಡು ಅಂತ ಅವರು ಫೋನ್ನಲ್ಲಿ ನನಗೆ ಹೇಳಿದರು. ಆಗ ನಾನು, ಸಾಹೇಬರೇ ನೀವೇ ಯಾವುದಾದ್ರೂ ಒಂದು ಹೇಳ್ರಿ ಅಂಥೇಳಿ ಅವರಿಗೆ ಒಂದು ಕೊಟ್ಟೆ. ಆವಾಗ ಅವರು 4-5 ಹೆಸರು ಕೊಡು ಅಂತ ಹೇಳಿದರು. ಆ ನಂತರ ನಾನು 4-5 ತಲೆಬರಹಗಳನ್ನು ಕೊಟ್ಟೆ. ಕೊನೆಗೆ ಅವರು ನನ್ನ ಜೀವನದ ಪಥ ಇದು ಯೋಗ್ಯವಾಗುತ್ತೆ ನಿನ್ನ ಸಾಮಾಜಿಕ ಕಾರ್ಯಕ್ಕೆ ಅಂತ ಹೇಳಿ ಅವರು ಹೇಳಿದ್ದಕ್ಕೆ ಅದೇ ಒಂದು ತಲೆಬರಹವನ್ನು ನಾನು ಇಲ್ಲಿ ಇಟ್ಟಿದ್ದೇನೆ. ಅದರಂತೆ ಅವರ ಈ ಗ್ರಂಥಕ್ಕೆ ಅವರು ತಮ್ಮ ಮುನ್ನುಡಿಯನ್ನು ಬರೆದಿದ್ದಾರೆ. ಅವರ ಭಾವಚಿತ್ರದೊಂದಿಗೆ ಆ ಮುನ್ನುಡಿಯನ್ನು ಈ ಪುಸ್ತಕದಲ್ಲಿ ಪ್ರಕಟಿಸುತ್ತೇವೆ. ನಾನು ಅವರ ತುಂಬ ಅಭಿಮಾನಿಯಾಗಿದ್ದರಿಂದ ಅವರಿಗೆ ಫೋನಿನಲ್ಲಿ ವಿನಂತಿಸಿ, ಸಾಹೇಬರೇ, ಈ ಗ್ರಂಥವನ್ನು ನಿಮ್ಮ ಒಂದು ಕೃಪೆಯಿಂದ ನಾನು ಬರೆದಿದ್ದೀನಿ, ಆ ಕಾರಣಕ್ಕೆ ಈ ಗ್ರಂಥ ತಮ್ಮ ಅಡಿದಾವರಗಳಿಗೆ ಅರ್ಪಿತ ಅಂಥೇಳಿ ಈ ಗ್ರಂಥವನ್ನು ಅವರಿಗೆ ಅರ್ಪಿಸಿದ್ದೇನೆ. ಈ ಒಂದು ಸಮಾರಂಭದ ಸಂಕ್ಷಿಪ್ತ ಅವಲೋಕನ ಹೀಗಿದೆ. ಇದಕ್ಕೂ ಮುಖ್ಯವಾಗಿ ನಾನು ಒಬ್ಬ ಜಿಲ್ಲಾ ನಿವೃತ್ತ ನ್ಯಾಯಾಧೀಶ. ಈಗ ಉದ್ಘಾಟನೆಗೆ ಬರ್ತಕ್ಕಂಥವರು ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರು, ಲೋಕಾಯುಕ್ತರು, ತುಂಬ ಒಳ್ಳೆಯ ಹೆಸರು ಸಂಪಾದಿಸಿದವರು. ಇಂಥ ಒಂದು ಸಮಾರಂಭಕ್ಕೆ ಯಾರಾದರೂ ನಾವು ಸಣ್ಣವರು ಕರೀಬೇಕಾದರೆ ನಾವು ಅವರ ಅಪಾಯಿಂಟ್ಮೆಂಟ್ ತಗೊಂಡು ಅಲ್ಲಿಗೆ ಹೋಗಿ ಅವರ ಸಮಯವನ್ನು ತೆಗೆದುಕೊಂಡು ಅವರು ಇಂಥ ಒಂದು ನಾವು ಆಮಂತ್ರಣ ಕೊಡಬೇಕಾಗತ್ತೆ. ಅವರು ತಾರೀಖನ್ನು ನೋಡಿ ಇಂಥ ತಾರೀಕಿಗೆ ಆದರೆ ನಾನು ಬರ್ತೀನಿ ಅಂತ ಹೇಳಬಹುದು. ಆದರೆ ಸಂತೋಷ್ ಹೆಗಡೆ ಅವರ ವ್ಯಕ್ತಿತ್ವ ಎಂಥದ್ದಿದೆ ಅಂತ ನಾನು ಹೇಳಲಿಕ್ಕೆ ಬಯಸಬೇಕಂದ್ರೆ ಅವರಿಗೆ ನಾನು ಗದಗಿನಿಂದಲೇ ಫೋನ್ ಮಾಡಿ ಕೇಳಿದ್ದೀನಿ, ಇಂಥ ಒಂದು ಸಮಾರಂಭ ಇಟ್ಕೊಂಡಿದ್ದೀನಿ, ತಾವು ಬರಬೇಕು ಅಂಥೇಳಿ. ಆಗ ಅವರು ತಾರೀಖು ನೋಡಿ ಹೇಳ್ತೀನಿ ಅಂತ ಹೇಳಿ ಮರುಕ್ಷಣವೇ 18 ಮತ್ತು 19 ತಾರೀಕು ಫ್ರೀ ಇದೆ, ನೀನು ಯಾವುದೇ ತಾರೀಕು ಮಾಡು, ನಾನು ಬರ್ತೀನಿ ಅಂತ ಹೇಳಿದರು. ಫೋನಿನಲ್ಲಿ ಒಬ್ಬ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಒಬ್ಬ ಜಿಲ್ಲಾ ನ್ಯಾಯಾಧೀಶರಂಥ ಒಂದು ನಾಗರಿಕನಿಗೆ ಒಂದು ಸಮಾರಂಭಕ್ಕೆ ಒಪ್ಪಿಕೊಡ್ತಾರೆ. ಎಷ್ಟು ಸರಳ ವ್ಯಕ್ತಿತ್ವ ನಮ್ಮ ಸಂತೋಷ್ ಹೆಗಡೆ ಅವರನ್ನು ತಾವು ಮನಗಾಣಬಹುದು. ಈಗಾಗಲೇ ಅವರು ಲೋಕಾಯುಕ್ತರಾಗಿ ಮಾಡಿದಂತಹ ಕೆಲಸದ ಬಗ್ಗೆ ತಮಗೆಲ್ಲ ವಿದಿತವದೇ, ಅದರ ಬಗ್ಗೆ ನಾನು ಹೆಚ್ಚಿಗೆ ಹೇಳುವುದಿಲ್ಲ. ಆ ನಂತರ ಆಮಂತ್ರಣ ಪತ್ರಿಕೆಯನ್ನು ಇದನ್ನು ಪಬ್ಲಿಷ್ ಮಾಡಿದ್ವಿ, ತಯಾರಿಸಿದ್ವಿ. ಇದನ್ನು ಅತಿಥಿಗಳಿಗೆ ಹೋಗಿ ಮುಟ್ಟಿಸ್ಬೇಕು. ನನಗೀಗ ಬರೀ 80 ವರ್ಷ, ಸಾಹೇಬರಿಗೆ 86 ವರ್ಷ, ಸಂತೋಷ್ ಹೆಗಡೆಯವರಿಗೆ 86, ನನಗೆ 80, ಶಿವರಾಜ್ ಪಾಟೀಲ್ರಿಗೂ 86. ಹೀಗಾಗಿ ನಾನು ಫೋನಿನಲ್ಲಿಯೇ ಅವರಿಗೆ ಕಾರ್ಡನ್ನು ಮುಟ್ಟಿಸ್ಲಿಕ್ಕೆ ತಮ್ಮ ಮನೆಗೆ ಯಾವಾಗ ಬರಬೇಕು ಅಂತ ಕೇಳಿದೆ. ಅಲ್ಲಿ ಬೆಂಗಳೂರಲ್ಲಿ ನನ್ನ ಚಿರಂಜೀವ ಸಂತೋಷ್ ಪಲ್ಲೇದ್, ನಮ್ಮ ಹಿರಿಯ ಸೊಸೆಯ ಗಂಡ, ಈಗ ಜಿಲ್ಲಾ ನ್ಯಾಯಾಧೀಶನಾಗಿ ಅಲ್ಲಿಯೇ ಸಿಟಿ ಕೋರ್ಟ್ನಲ್ಲಿ CBI ಕೋರ್ಟ್ಗೆ ಕೆಲಸ ಮಾಡ್ತಾ ಇದ್ದಾನೆ. ನನ್ನ ಮಗ, ಹಿರಿಯ ಮಗ, ಇದು ಸಣ್ಣ ಮಗ. ಹೀಗಾಗಿ ಆ ಮಗನ ಮೂಲಕ ಪತ್ರಿಕೆಯನ್ನು ಸಂತೋಷ್ ಹೆಗಡೆ ಮುಟ್ಟಿಸ್ಬೇಕಂತೇಳಿ ನಾನು ಅವರಿಗೆ ಕೇಳಿದೆ. ಇಲ್ಲಪ್ಪ, ನಾನು ಈಗ ಭುವನೇಶ್ವರದಲ್ಲಿದ್ದೀನಿ, ಅದಕ್ಕೆ ನೀವು ವಾಟ್ಸಾಪ್ಗೆ ಹಾಕಿಬಿಡು ಅಂತಂದರು. ಇದು ದೊಡ್ಡವರು, ಈ ಅಂಥ ಅಧಿಕಾರದಲ್ಲಿದ್ದವರು ಹೇಳೋ ಮಾತಲ್ಲ. ನಾನು ಇಂಥ ತಾರೀಕು ಬರ್ತೀನಿ, ಬಂದು ಮನೆಗೆ ಕೊಡು ಅಂತ ಹೇಳಬೇಕು. ಇದು ಅವರ ದೊಡ್ಡತನ. ಇನ್ನು ಮುಖ್ಯವಾಗಿ ಅವರು ಫ್ಲೈಟ್ಗೆ ಬರ್ತಾ ಇದ್ದಾರೆ. ಬೆಂಗಳೂರಿಂದ ಹುಬ್ಳಿಗೆ ಫ್ಲೈಟ್ ಬರ್ತಾ ಇದ್ದಾರೆ. ಹುಬ್ಳಿಯಿಂದ ನಮ್ಮ ಯಲಬುರ್ಗಾಕ್ಕೆ ವೆಹಿಕಲ್ ಅರೇಂಜ್ ಮಾಡಬೇಕು. Supreme court judge, high court judge ಯಾರಾದರೂ ಇದ್ದರೆ ಅವ್ರಿಗೆ ಪ್ರೋಟೋಕಾಲ್ ಪ್ರಕಾರ ಒಂದು ಹೈಕೋರ್ಟ್ನಿಂದ ಇನ್ಫಾರ್ಮೇಷನ್ನು SPಗೂ DCಗೂ ನಮ್ಮ ಡಿಸ್ಟ್ರಿಕ್ಟ್ ಕೋರ್ಟಿಗೂ ಬರುತ್ತೆ. ಆವಾಗ ನಾವೆಲ್ಲ ಅರೇಂಜ್ಮೆಂಟ್ ಮಾಡ್ತೀವಿ, ಪ್ರೋಟೋಕಾಲ್ ಇದನ್ನು ಎಸ್ಕಾರ್ಟ್ ಮಾಡ್ತೀವಿ, ಗಾರ್ಡ್ ಆಫ್ ಆನರ್ ಮಾಡ್ತೀವಿ, ಆಂಬ್ಯುಲೆನ್ಸು ಡಾಕ್ಟರ್ಸ್ ಇಡ್ತೀವಿ, ಎಲ್ಲ ಮಾಡ್ತೀವಿ. ಅವರು ಇಷ್ಟು ಸರಳ ವ್ಯಕ್ತಿತ್ವ ಹೆಗ್ಡೆಯವರಂದರೆ ಯಾವ ಪ್ರೋಟೋಕಾಲು ಇಲ್ಲ, ಹೈಕೋರ್ಟಿಗೆ ತಿಳಿಸೋದೇ ಇಲ್ಲ. ಅವರು ಪ್ರೈವೇಟ್ ಆಗೇ ಬರ್ತಾರೆ, ನಮ್ಮ ಖಾಸಗಿ ವಾಹನದಲ್ಲೇ ಬರ್ತಾರೆ, ಖಾಸಗಿ ವಾಹನದಲ್ಲಿ ತಮ್ಮ ಹೋಗ್ತಾರೆ. ಆ ಫ್ಲೈಟ್ ಚಾರ್ಜಸ್ ಕೂಡ ನಮ್ಗೆ ಬೇಡ ಅಂತ ಹೇಳಿದರು ಅವರು. ಇಂಥ ಸರಳ ವ್ಯಕ್ತಿತ್ವದ ಒಬ್ಬ ಆದರ್ಶ ನಮ್ಮ ನ್ಯಾಯಾಧೀಶರು ನಮ್ಮ ಸಮಾರಂಭಕ್ಕೆ ಉದ್ಘಾಟನೆಗೆ ಬರ್ತಾ ಇರೋದು ತುಂಬ ಒಂದು ಹೆಸರು, ಹೆಮ್ಮೆ ಅಂಥೇಳಿ ನಾನು ಹೇಳಿ ಬಯಸ್ತಾ ಇದ್ದೇನೆ. ಇನ್ನು ಮುಖ್ಯವಾಗಿ ಈ ಸಮಾರಂಭ ನಡೀತಾ ಇರೋದು ಕೊಪ್ಪಳ ಜಿಲ್ಲಾ ಯಲಬುರ್ಗಾದಲ್ಲಿ. ಆದರೆ ಗದಗಿನಲ್ಲಿ ಯಾಕೆ ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ತಮಗೆ ಒಂದು ಪ್ರಶ್ನೆ ಉಂಟಾಗಬಹುದು. ಈಗಾಗಲೇ ನಾನು ರಿಜಿಸ್ಟರ್ ಆದ ದಿನವೇ ಅಲ್ಲಿ ಪ್ರೆಸ್ ಪರ್ಸನ್ಸ್ ಕರೆಸಿ ಮಾತಾಡಿದ್ದೇನೆ. ಅದು ನನ್ನ ಜನ್ಮಸ್ಥಳ, ಇದು ನನ್ನ ಕರ್ಮಸ್ಥಳ. ನಾನು 20 ವರ್ಷಗಳಾಗಾಯಿತು ಇಲ್ಲೇ ಕನ್ಸ್ಯೂಮರ್ ಕೋರ್ಟ್ನಲ್ಲಿ 2003ರಿಂದ 2011ರವರೆಗೆ ಕೆಲಸ ಮಾಡಿದಾಗ ಅನೇಕ ತೀರ್ಮಾನಗಳನ್ನು ಮಾಡಿ ಬಹಳಷ್ಟು ಜನರಿಗೆ, ರೈತರಿಗೆ 15-20 ಕೋಟಿ ರೂಪಾಯಿಯಷ್ಟು ಪರಿಹಾರವನ್ನು ನನ್ನ ಕೈಯಾರೆ ಚೆಕ್ ಮೂಲಕ ಕೊಟ್ಟಿದ್ದೇನೆ. ನನ್ನ ಒಂದು ಎಲ್ಲ ಒಂದು ಪರಿಚಯ ಗದಗ ಜಿಲ್ಲೆಗೆ ಉಂಟು. ನನ್ನ ಅಕ್ಕಂದಿರು, ತಂಗಿಯರು, ನನ್ನ ಬಂಧು ಬಳಗದವರು ಎಲ್ಲ ಭಾಳ ಜನ ಇಲ್ಲಿದ್ದಾರೆ. ನನ್ನ ಗೆಳೆಯರಿದ್ದಾರೆ. SP Dharna ಅವರು, ಲೋಕಾಯುಕ್ತ SP retired, ಹೊಂಬಳವರು, ಭಾಳ ಜನ ನನ್ನ ಫ್ರೆಂಡ್ಸ್ ಇದ್ದಾರೆ. ಮತ್ತು ಇಲ್ಲಿ ನಾನು ಬಹಳಷ್ಟು ಕಾರ್ಯಗಳನ್ನು ಮಾಡಿದ್ದೀನಿ. ಈ ಕಾರಣಕ್ಕೆ ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ನಿಮ್ಮ ಮೂಲಕ ಈ ಒಂದು ಸಮಾರಂಭದ ಔಚಿತ್ಯವನ್ನು, ಪ್ರಾಮುಖ್ಯತೆಯನ್ನು ತಿಳಿಸಿದರೆ ಇದು ಈ ಭಾಗದ ನನಗೆ ಪರಿಚಿತದಂಥ ಎಲ್ಲ ಗದಗ ಜಿಲ್ಲೆಯ ಎಲ್ಲ ಜನರಿಗೆ ಇದು ತಲುಪುತ್ತೆ. ಹೆಚ್ಚು ಜನರು ಈ ಸಮಾರಂಭದ ಒಂದು ಘನತೆಯನ್ನು ಕಂಡು ಅಲ್ಲಿ ಬರಬಹುದು, ಸಮಾರಂಭ ಯಶಸ್ವಿಗೊಳ್ಳಬೇಕಾದ ಮಾಡಬಹುದು ಅಂಥೇಳಿ ಈ ಒಂದು ಉದ್ದೇಶದಿಂದ ತಮಗೆಲ್ಲ ಇಲ್ಲಿ ಕರೆಸಿ ನನ್ನ ಈ ಒಂದು ಅನಿಸಿಕೆಯನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ.